ಆದಂತೆ ಆಗಿದೆ, ಆ ಥರ ಏನು ಪ್ರಶ್ನೆ ಇಲ್ಲ. ಒಂದೊಂದು ಕಡೆ ಕೋರ್ಟ್ ಆದೇಶ ಆಗಿದೆ. ಅವ್ರು ಈಗ AC ಅವರಿಗೆ ದುಡ್ಡು ಡಿಪಾಸಿಟ್ ಮಾಡ್ತಿದ್ದಾರೆ. ಅವ್ರು ನಿನ್ನೆ ನಿರ್ಣಯ ಪ್ರಕಾರ, ಕೋರ್ಟ್ ಆದೇಶ ಪ್ರಕಾರ. ಆದ್ರೆ ಹಿಂದೆ ಯಾರೋ ಒಂದು ಅಧಿಕಾರಿ ಅದ ತಪ್ಪು ಮಾಡಿದ್ದಾರೆ. ಇನ್ನು ಅವ್ರ ಬಗ್ಗೆ ಸರ್ಕಾರ ಎನ್ಕ್ವೈರಿ ಮಾಡಬೇಕಾಗಿದೆ. ಅದು ಸಪ್ರೇಟ್ ಇಶ್ಯೂ. ಅದರಲ್ಲಿ 2-3 ವಿಷಯ ಇದೆ. ಚರ್ಚೆ ಅಂದರೆ ಏನಾರು ಉಳಿಸ್ಲಿಕ್ಕೆ ಸಾಧ್ಯ ಇದೆಯಾ? ಯಾಕಂದರೆ ರೋಡ್ ಮಾಡಿದವರು ಸ್ಮಾರ್ಟ್ ಸಿಟಿ ಅವರು ಅದನ್ನು ಪೇಮೆಂಟ್ ಮಾಡಬೇಕಾಯಿತು ಅಕ್ವಿಷನ್ದು. ಈಗ ಅದನ್ನು ಮಹಾನಗರ ಪಾಲಿಕೆ ಹಾಕಿದ್ದು ತಪ್ಪಂತ ನಮ್ಮ ವಾದ. ಸೊ ಹಿಂದೆ ಅಧಿಕಾರಿ ಯಾರನ್ನೂ ಕೇಳದೆ, ಆವಾಗ DC ಅವರು ಆಡಳಿತ ಅಧಿಕಾರಿ ಇದ್ರು ಅವರು. ಹಿಂದಿನ DC ಅವರು ಇಲ್ದಾಗನ ಜಗದೀಶ್ ಅನ್ನೋ ಕಮಿಷನರ್ ಯಾರು ಕೇಳದೆ ತಾನೇ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿ ಇಷ್ಟು ದುಡ್ಡು ಕೊಡಬೇಕಾಗಿದೆ, ನಾವು ಕೊಡ್ತೀವಿ ಅಂತ. ಸೊ ಅಲ್ಲಿ ತಪ್ಪು ಮಾಡಿದ್ದಾರೆ. ಆದರೆ ಈಗ ಅದೆಲ್ಲ ಪ್ರೊಸೆಸ್ ಆಗಿ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟು ಇವ್ರು ಕೋರ್ಟ್ನಲ್ಲಿ ಹೋಗಿ ಅಫಿಡವಿಟ್ ಮಾಡಿ ಹಾಗಿದ್ರೆ ಕೋರ್ಟ್ನಲ್ಲಿ ರೆಕಾರ್ಡ್ ಆಗಿದೆ. ಈಗ ನೀವೇ ಕೊಡ್ತಾ ಇದ್ರೆ ಈಗ ಯಾಕೆ ಕೊಡ್ತಲ್ಲ ಅಂತ ಅವ್ರು ವಾದ ಕೋರ್ಟ್ನಲ್ಲಿ. ಅದಕ್ಕೆ ಈಗ ಡಿಪಾಸಿಟ್ ಮಾಡ್ತಿದ್ದಾರೆ ಕಾರ್ಪೊರೇಷನಿಂದ. ಆದ್ರೆ ಅಧಿಕಾರಿ ಮ್ಯಾಗ ಮಾತ್ರ ಶಿಕ್ಷೆ ಆಗಲೇಬೇಕು. ಯಾರು ತಪ್ಪು
ಸರ್, ಈಗ 8 ವಾರದ ಸರ್, ಕೋರ್ಟಿಂದ 8 ವಾರ ಗಡುವು ಕೊಟ್ಟಿತ್ತು ಸರ್. ಕೋರ್ಟಲ್ಲಿ ವಿಚಾರಣೆ ನಡೆದು ಏಕಾಏಕಿ ಆಗಿಲ್ಲ ಸರ್ ಅದು. ಅಲ್ಲಿ 8 ವಾರ ಗಡುವು ಕೊಟ್ಟಾಗ ನಿಮ್ ಯಾರು ಅದು ಕಾನೂನು ವಿಭಾಗದವ್ರು ಯಾರು ಹಾಜರಾಗಿಲ್ಲ.
ಹಾಜರಾಗಿದ್ದಾರೆ. ಅದು ಹೆಂಗ್ ಬೇಕಾ ಹಂಗೆ ಬರೆದು ಕೊಟ್ಟಿದ್ರು ಅಟ್ಟ ಹಾಜರಾಗ್ಯಾರ, ಏನಿಲ್ಲ. ತಮಗೆ ಹೆಂಗೆ ಬೇಕೆ ರಾಜಕೀಯ ಒತ್ತಡದಿಂದ ಹೆಂಗೆ ಬೇಕಾ ಹಂಗೆ ಬರೆಸಿ ಕೊಟ್ಟಿದ್ದಾರೆ ಇವರು. ಅದು ಇನ್ನೇನು ಮಾಡ್ಲಿಕ್ಕಾಗಲ್ಲ. ಕೋರ್ಟ್ನಲ್ಲಿ ಇವರು ಇವರಾಗೆ ಬರೆದು ಕೊಟ್ಟ ಮ್ಯಾಗ ಕೋರ್ಟ್ ಏನು ನೀವೇ ಬರೆದು ಕೊಟ್ರಿ ಕೊಡತ್ತಾರ ಅವ್ರು ಅಷ್ಟೇ.
ಸರ್, ಇನ್ನೂ ಟೋಟಲ್ ಇಂತ ಇನ್ನೂ 6 ಕೇಸು ಕಂಟೆಂಪ್ಟಿನ ಬಾಕಿ ಇದೆ.
ಇನ್ನೂ 6 ಕೋಟಿ
ಟೋಟಲ್ 150 ಕೋಟಿ ಕೊಡಬೇಕಾಗುತ್ತೆ ಅಂತ.
ಅದಕ್ಕೂ ಸದ್ಯಕ್ಕೆ 27 ಕೋಟಿ ಇದೆ. ಅಂದರೆ ಪೂರ್ತಿ ಜೀರೋ ಆಗಿದೆ.
ಈಗ ಮುಂದೆ ಹೆಂಗೆ ಸರ್?
ಕಾರ್ಪೊರೇಷನ್ ಲಾಯರ್ ಮೇಲೆ ಆಕ್ಷನ್ ಮಾಡ್ತಾ ಇಲ್ಲ ಅಂತ.
ಅಲ್ಲ, ಈ ಪರಿಸ್ಥಿತಿ ಆದ್ರೆ ಮುಂದೆ ಹೆಂಗೆ ಸರ್? ಜನರ ತೆರಿಗೆ ಹಣ ಕೊಡಬೇಕಾದ್ರೆ
ಅಲ್ಲಿ ಇದ್ದವರು ನಿನ್ನೆ ಅವ್ರು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಯಾರು ನಿನ್ನೆ ಆಡಳಿತ ಪಕ್ಷದವರು ಅವರು ಕೂಡ ಯಾರು ತಪ್ಪು ಮಾಡಿದಾರೆ ಅದನ್ನ ಕಂಡುಹಿಡಿಯಬೇಕಲ್ಲ. ದುಡ್ಡು ಕೊಡೋದು ಬೇರೆ. ಹಿಂದೆ ಕೂಡ ಒಬ್ಬರೇ ನಿರ್ಧಾರ ಮಾಡಿದ್ದಾರೆ ಕಮಿಷನರ್ ಅವರು. ಸೊ DC ಅವ್ರ ಗಮನಕ್ಕೆ ಕೂಡ ಬಂದಿಲ್ಲ ಅದು. ಸೊ ಈಗ ಭಾಳ ಸಮಸ್ಯೆ ಇದೆ. ಈಗಂತೂ ಡಿಪಾಸಿಟ್ ಮಾಡ್ತಿದ್ದಾರೆ ಅವರು.
ಸರ್, ರಸ್ತೆ ಮಾಡಿ
AC ಅವ್ರ ಕಡೆ
ವಿಚಾರಕ್ಕೆ ಸಂಬಂಧಪಟ್ಟಂತೆ 30,000ರಿಂದ 35,000 ರೂಪಾಯಿ ಸ್ಕ್ವೇರ್ ಫೀಟ್ ಫಿಕ್ಸ್ ಮಾಡ್ತಾರೆ ಸರ್. ಬೆಳಗಾವಿಯಲ್ಲಿ ಎಲ್ಲೂ ಕೂಡ ಇಲ್ಲ. ಅಷ್ಟು ವ್ಯಾಲ್ಯೂವನ್ನ ಹೆಂಗ್ ಫಿಕ್ಸ್ ಮಾಡಿದ್ದಾರೆ ಸರ್?
ಅದು ಮಾಡೋಣ ಈಗ.
ಏನಿದೆ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಏನಾದ್ರು ಮಾಡ್ತಾ ಇದ್ದಾರೆ?
ಯಾಕಂದ್ರೆ ಅದಕ್ಕೆ DC ಅವರು ಚರ್ಚೆ ಮಾಡ್ತಿದ್ದಾರೆ, ಒಪ್ಸಿದೆ ಅವ್ರಿಗೆ. ಎಲ್ಲಿ ಲ್ಯಾಪ್ಸ್ ಆಗಿದೆ, ಏನು ನ್ಯೂನತೆ ಆಗಿದೆ, ನಮ್ಮ ದುಡ್ಡು ಉಳಿಸ್ಕೊಳ್ಳಿಕ್ಕೆ ಅದನ್ನು ಸ್ಮಾರ್ಟ್ ಸಿಟಿ ಅವ್ರು ಕೊಡಬೇಕಂತ ನಮ್ಮದು ಡಿಮಾಂಡ್ ಇದೆ. ಅವ್ರು ಕೊಡಬೇಕು. ಯಾಕಂದ್ರೆ ಅವರು
ಸರ್, ಈಗ ಕಾನೂನು ಸಲಹೆಗಾರ
ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಕೇಸ್ ಲಾಡ್ಜ್ ಮಾಡ್ತಾರ ಸರ್?
ಇಲ್ಲೆಲ್ಲ ಕ್ರಿಮಿನಲ್ ಕೇಸ್ ಎಲ್ಲ ಮೊದಲು ಅದು ಏನು ಮಾಡಿದ್ದಾರೆ ಅಂತ ಚೆಕ್ ಮಾಡೋಣ. ಅವನ ಮ್ಯಾಗಂತೆ ಎನ್ಕ್ವೈರಿ ಆಗಲೇಬೇಕು. ಯಾಕಂದ್ರೆ ಯಾರಿಗೂ ಗಮನಕ್ಕಿಲ್ಲದೆ ಸ್ವಂತ ಒಬ್ಬ ಅಧಿಕಾರಿ ಇಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಸಾಧ್ಯ ಇಲ್ಲ, ತೊಗೊಂಡಾರ. ಇದ್ರ ಬಗ್ಗೆ DC ಅವ್ರಿಗೆ ನಾವು ಕೂಡ ಅವರ ಮಂತ್ರಿಗಳ ಗಮನಕ್ಕೆ ತರ್ತೀವಿ.
ಸರ್, ತಾವು ಜಿಲ್ಲಾ ಮಂತ್ರಿಯಾಗಿ ನಿನ್ನೆ ಏನು ನಿರ್ಣಯ ಕೈಗೊಂಡಿದ್ದಾರೆ ಮಹಾನಗರ ಪಾಲಿಕೆಯಲ್ಲಿ, ಅದಕ್ಕೆ ಸಮ್ಮತಿ ಇದೆನಾ? ನಿಮ್ಮ ಸಮ್ಮತಿ ಇದೆನಾ?
ಇಲ್ಲ, ಅದಕ್ಕೆ ನಮ್ಮ ಸಹಮತಿ ಇಲ್ಲ. ಯಾಕಂದ್ರೆ ಅದನ್ನು ಅವ್ರು ಯಾರು ತಪ್ಪು ಮಾಡ್ಯಾರ ಮ್ಯಾಗ ಆಕ್ಷನ್ ತೊಗೊಳಿಕ್ಕೆ ಅವ್ರು ಬರಿಬೇಕಾಗಿತ್ತು.
ಸರ್, ಈಗ ನಿನ್ನೆ ರಾಜು ಸೇಠ್ ಅವರು ಒಂದು ಸಲಹೆ ಕೊಟ್ಟರು, ಸದ್ಯಕ್ಕೆ 5 ಕೋಟಿ ರೂಪಾಯಿ ಕಟ್ಟಿ ಕೋರ್ಟ್ಗೆ ಒಂದು ಅವಕಾಶ ಕೇಳ್ರಿ, ಪ್ರೇ ಮಾಡ್ರಿ ಅಂತ. ಯಾರೂ ಅದಕ್ಕೆ ಒಪ್ಪಲಿಲ್ಲ.
ಅದೇ ಒಪ್ಪಲಿಲ್ಲ, ಹಿಂದೆ ಮಾಡಿದವರು ಅವರೇ, ಹಿಂದಿನ ತರಾತುರಿಯಲ್ಲಿ ಇದನ್ನ ದುಡ್ಡು ಕೊಡಬೇಕಂತ ಹೇಳಿದವರು ಅವರೇ, ಹೀಗಾಗಿ ಅವರೇ ಅದಾರೆ. ಅಲ್ಲಿ ಪಾತ್ರಧಾರಿ ಅವರೇ, ಇಲ್ಲಿ ಪಾತ್ರಧಾರಿ ಅವರೇ, ಹಿಂಗಾಗಿ ಆಕ್ಷನ್ ಸೇಮ್ ಇದೆ ಅದು.
ಸರ್, ಇನ್ನೊಂದು ವಿಚಾರ,
ಕಾಲದ ಕೈಗಳ ಕೈವಾಡ ಕೂಡ ಇದೆ ಅನ್ನುವಂಥದ್ದು ಸರ್.
ಇದೇ ಇದೆ, ಎಲ್ಲದ್ರಾಗ ಇದೆ, ಸ್ಮಾರ್ಟ್ ಸಿಟಿಯಲ್ಲಿ ಇದೆ, ಇಲ್ಲೂ ಇದೆ, ಎಲ್ಲ ಕಡೆ ಇದ್ದೇ ಇದೆ, ಏನು ಹೊಸದಲ್ಲ. ಭಾಳಷ್ಟು ಮಹಾನಗರ ಪಾಲಿಕೆ ನಷ್ಟ ಇದೆ.
ಅಭಿವೃದ್ಧಿಗೆ ಎಫೆಕ್ಟ್ ಆಗ್ತಾ ಇದೆ. ಒಬ್ಬರು ಹಿತಾಸಕ್ತಿ ಸಲುವಾಗಿ ಈಗ ಬೆಳಗಾವಿ
ಖಂಡಿತ ಆಗೇ ಆಗ್ತದೆ. ಈಗೇನು ಮಾಡ್ಲಿಕ್ಕಾಗಲ್ಲ. ಈಗ DC AC ಅವ್ರಿಗೆ ಡಿಪಾಸಿಟ್ ಮಾಡ್ತಾರೆ. ಮುಂದೆ ಕಾನೂನು ಹೋರಾಟ ಇದೆ, ನೋಡೋಣ.
ಸರ್, ಅದು ನಿಮ್ಮ ಗಮನಕ್ಕೂ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಏನಂತಂದ್ರೆ, ನಿಮ್ಮ ಕಾಂಗ್ರೆಸ್ ಸದಸ್ಯರೇ ಒಬ್ಬ BJP MLA ಮನೆಯಲ್ಲಿ ಹೋಗಿ ಕೂತ್ಕೊಂಡು ಸುದೀರ್ಘವಾದಂಥ ಚರ್ಚೆ ಮಾಡುವಂಥದ್ದು, ಜೊತೆಗೆ ಆ ನಂತರ ಸಭೆಯಲ್ಲಿ ಪಾಲ್ಗೊಳ್ಳುವಂಥದ್ದು.
ನೋಡೋಣ, ಏನು ಚರ್ಚೆ ಮಾಡಿದಾರೆ ನಮಗೆ ಗೊತ್ತಿಲ್ಲ. ಈಗ ನಮ್ಮ ಶಾಸಕರ ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡಿದ್ದಾರೆ.
ತಂದಿದ್ರ ಸರ್ ತಮ್ಮ ಗಮನಕ್ಕೆ ಏನಾದರೂ ಇದೆ?
ಇಲ್ಲ, ಅಲ್ಲಿ ಭೇಟಿ ಆಗಿದ್ದಿಲ್ಲ. ಶಾಸಕರು ಹೇಳಿದ್ರಲ್ಲ 7 ಕೋಟಿ ರೂಪಾಯಿನ ತುಂಬಬೇಕಂತ ಒಂದು ಸಲ ಇತ್ತು ಅವರು. ಅದ್ರ ಬಗ್ಗೆ ಚರ್ಚೆ ಮಾಡೋಣ ನಾಳೆ ಕೋರ್ಟ್ ಡೇಟ್
ಈಗ ಜನರಿಗೆ ಅನುಮಾನ ಬರೋ ಸರ್, ಎಲ್ಲರೂ
ಎಲ್ಲರೂ ಒಟ್ಟರು ಕೂತ್ಕೊಂಡ ಇದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಇಲ್ಲ, ಈಗ ಮಾಡ್ದೇನಿಲ್ಲ, ಈಗ ಕೋರ್ಟ್ ಆದೇಶ ಆಗಿದೆ, ಈಗ ಯಾರ್ದೇನಿಲ್ಲ, ಈಗ ಚರ್ಚೆ ಅಷ್ಟೇ. ಈಗಾಗಲೇ ಕೋರ್ಟ್ ಆದೇಶ ಮಾಡಿದೆ, ನೀವು ಯಾಕೆ 6 ತಿಂಗಳಲ್ಲಿ ಆಕ್ಷನ್ ತೊಗೊಂಡಿಲ್ಲ ಅಂತ. ಸೊ ಅದನ್ನ ಆಕ್ಷನ್ ತೊಗೊಳ್ತಾ ಇದ್ದೀವಿ. ಈಗ ಕೋರ್ಟ್ ಏನು ಆದೇಶ ಮಾಡಿದೆ ಹಂಗೆ ಆಕ್ಷನ್ ತೊಗೊಳ್ತಾರೆ ಈಗ. ಆದರೆ ಇನ್ನು ಕಾನೂನು ಹೋರಾಟ ಬೇರೆ ರೀತಿಯಿಂದ ಮಾಡ್ಲಿಕ್ಕೆ ಪ್ರಯತ್ನ
ಇದೇ ರೀತಿ ಕಾರ್ಪೊರೇಷನ್ ಸಾರ್ವಜನಿಕ ಆಸ್ತಿಗಳೆಲ್ಲ ಖಾಸಗಿ ಸ್ವತ್ತುಗಳಾಗ್ತಿದ್ದಾರೆ ಸರ್. ಫೇಕ್ ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತಿದ್ದಾರೆ.
ಇಲ್ಲ, ಆ ವಿಷಯ ಬೇರೆ, ಅದು ಇದಕ್ಕೆ ಸಂಬಂಧಪಟ್ಟಕ್ಕೆಲ್ಲ ಒಂದು ಸಮಗ್ರ ತನಿಖೆ ಆಗಬೇಕು. ಅಲ್ಲಿ ಕಾನೂನು ಸಲಹೆಗಾರರು ಬಗ್ಗೆ ತನಿಖೆ ಆಗಬೇಕು,
ಇದನ್ನೇ ಮಾಡಿಸ್ತೀರಾ, ತನಿಖೆ ಮಾಡಿಸ್ತೀರಾ?
ಹಿಂದಿನ ಕಮಿಷನರ್ ಅವ್ರ ಮೇಲೆ ತನಿಖೆ ಆಗ್ಬೇಕು. ಯಾಕಂದ್ರೆ ಈಗ ನೋಡಿ ನಾವು ಫೈಲ್ನಲ್ಲಿ ಅವ್ರ ಜಿಲ್ಲಾಧಿಕಾರಿಗಳಿಗೆ ಎಲ್ಲಿ ಗಮನಕ್ಕೆ ತಂದಿಲ್ಲ. ಯಾಕಂದ್ರೆ ಅವಾಗ ಅದ್ರ ಹೆಡ್ ಅವರೇ ಇದ್ರು, ಅಡ್ಮಿನಿಸ್ಟ್ರೇಟರ್ ಇದ್ರು. ಸೊ ಹಿಂಗಾಗಿ ಇದು ಅವ್ರ ಮೇಲೆ ತನಿಖೆ ಆಗಲೇಬೇಕು.
ಸರ್, ಈಗ ಈ ಅಧಿಕಾರಿಗಳು ಮಾಡಿದ್ದಷ್ಟೇ ತಪ್ಪಲ್ಲ, ಜನಪ್ರತಿನಿಧಿಗಳು ಸಹ ತಪ್ಪಿದೆ. ಕೆಲವೊಂದಿಷ್ಟು ಹಿಡನ್ ಅಜೆಂಡಾಗಳಿಂದ ಈ ರೀತಿ ಆಗ್ತಾ ಇದೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ.
ಏನು ಮಾಡ್ಲಿಕ್ಕೆ ಆಗೋಲ್ಲ, ಈಗ ಇದ್ದದ್ದು ಸರಿ ಮಾಡೋದಷ್ಟೇ. ಎಲ್ಲ ಮಾಡ್ಲಿಕ್ಕೆ ಅಂತ ಹೋದ್ರೆ ಅದು ಹಂಗೆ ಹೋಗೇ ಹೋಗ್ತೈತೆ, ಏನು ಮಾಡ್ಲಿಕ್ಕೆ ಆಗೋಲ್ಲ.
ಮತ್ತೆ ಇನ್ನೊಂದು GST amount ಸಹಿತ ತುಂಬಿಲ್ಲ ಸರ್. 8 ಕೋಟಿ GST amount ಭರ್ತಿ ಮಾಡೋಕ್ಕಾಗಿಲ್ಲ ಮಹಾನಗರ ಪಾಲಿಕೆ ಅವರು.
ಇರ್ಬೋದು, ಯಾವ್ದಾರ ಬೇರೆ ಬೇರೆ ಕಾಮಗಾರಿ ಇರ್ಬೋದು, GST ಇರ್ಬೋದು, ಇಲ್ಲ ಅಂತ ಹೇಳಿ.
ಅಲ್ಲ, 5 ಕೋಟಿ ಅಮೌಂಟ್ ಇತ್ತು, ಅದು ತುಂಬಲಾರ್ದಕ್ಕೆ 3 ಕೋಟಿ ಬಡ್ಡಿ ಆಗಿದೆ ಸರ್, ದಂಡ ಹಾಕಿದ್ದಾರೆ.
ಈಗ ಕಾರ್ಪೊರೇಷನ್ ಬರಬೇಕಾದಂತ ಅನುದಾನ ಮಾತ್ರ ವಸೂಲಿ ಮಾಡ್ತಾ ಇಲ್ಲ ಸರ್.
ದೊಡ್ಡ ದೊಡ್ಡ ಸಂಸ್ಥೆ,
KLEದಿಂದ ಉಳ್ಕೊಂಡಿದೆ, ಹೆಸ್ಕಾಂದಿಂದ ಉಳ್ಕೊಂಡಿದೆ, ಸಾಕಷ್ಟು ಇಲಾಖೆಗಳಿಂದ ಕೂಡ
ಭಾಳಷ್ಟಿದೆ. ಒಂದು 30% ಯಾವಾಗಲೂ ಡೆಫಿಸಿಟ್ ಆಗೇ ಆಗಿರ್ತದೆ, 30%.
ಸರ್, ಈಗ ಇದೇ ರೀತಿ ಮುಂದೆ
ಅದನ್ನು ವಸೂಲಿ ಮಾಡಕ್ ಏನ್ ಸರ್ ಈಗ
ಈಗ ಅದನ್ನು ಅವ್ರು ಮಾಡ್ಬೇಕಲ್ಲ, ಕಾರ್ಪೊರೇಷನ್ ಅವ್ರು ಮಾಡ್ಬೇಕಾ?
ಮಾಡ್ತಾ ಇಲ್ಲ, ಯಾರು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಸರ್.
ಕಾರ್ಪೊರೇಷನ್ ಅವ್ರು ಮಾಡಬೇಕು.
ಏನು ಒತ್ತಡ ಇದೆಯಾ ಅಥವಾ ಹೆಂಗೆ ಸರ್ ಅವ್ರಿಗೆ?
ದೊಡ್ಡ ದೊಡ್ಡ ಸಂಸ್ಥೆಗಳಿಂದ ಬಾಕಿ ಇದಾವೆ ಸರ್.
ಕಾರ್ಪೊರೇಷನ್ ಅವ್ರು ಮಾಡಬೇಕು, ಮಾಡೋದ್ರ ಸಮಸ್ಯೆ ಆಗಿದೆ.
ಸರ್, ಈಗ ಮಹಾನಗರ ಪಾಲಿಕೆ ಒಟ್ಟಾರೆ ಉಳಿಸ್ಬೇಕಾಗಿದೆ ಸರ್. ಯಾಕಂತಂದ್ರೆ ಈಗಾಗಲೇ ನಿನ್ನೆ ರಾಜು ಸೇಠ್ ಅವ್ರು ಹೇಳಿದ್ರು 120 ಕೋಟಿಗೂ ಅಧಿಕ ಹಣ ನಾವು ಕಟ್ಟಬೇಕಾಗಿದೆ ಅಂತ ಹೇಳಿ. ಒಂದು ವೇಳೆ ಈಗ ಈ ಪ್ರಕರಣವನ್ನು ಮುಂದಿಟ್ಕೊಂಡು ಅವರು ನ್ಯಾಯಾಲಯಕ್ಕೆ ಹೋಗಿ ಅವರು ಇದು ತಗೊಂಡು ಬಂದ್ಬಿಟ್ರೆ ಅಂತಂದ್ರೆ ಆ ಕಟ್ಟಡ ಸಹಿತ ಮಾರ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ. ಇದು ಸಾರ್ವಜನಿಕರ ದುಡ್ಡು, ಅದನ್ನು ಉಳಿಸ್ಲಿಕ್ಕೆ ಏನಾದರೂ ತಾವು ಜಿಲ್ಲಾ ಮಂತ್ರಿಯಾಗಿ ಏನಾದರೂ ದಿಟ್ಟ ನಿರ್ಧಾರ ತಗೋತೀರ
ಇಲ್ಲ, ಮಾಡ್ತೀವಿ. ಈಗ ಮೊದಲು ಜಗದೀಶ್ ಅವ್ರ ಮ್ಯಾಗ ಎನ್ಕ್ವೈರಿ ಆಗಬೇಕು, ಯಾಕಂದ್ರೆ ಅವ್ರು ಇದ್ದಾಗ
ಸರ್, ಮಹಾನಗರ ಪಾಲಿಕೆ ಈಗ ಪ್ರತಿ ತಿಂಗಳು 8.5 ಕೋಟಿ ರೂಪಾಯಿ ಬೇಕಂತ ಸರ್. ಇದಕ್ಕೆ ಇಷ್ಟೆಲ್ಲ ದುಡ್ಡು ಕೊಟ್ಟು ಹೋದ್ರೆ ಏನೂ ಉಳಿಯಂಗಿಲ್ಲ. ಸಿಬ್ಬಂದಿ ಸ್ಟಾಫ್ ಪಗಾರ ಸಂಬಳ ಬರಂಗಿಲ್ಲ.
ಏನು ಮಾಡ್ಲಿಕ್ಕೆ ನೋಡ್ರಿ, ಎಲ್ಲ ನನ್ನ ಕಡೆನೂ ಇಲ್ಲ, ಒಬ್ಬನ ಕಡೆನೂ ಇಲ್ಲ. ನಾ ಮಂತ್ರಿಯಾಗಿ
ಅಲ್ಲ, ವಿಶೇಷ ಅನುದಾನ ಏನಾದ್ರು ಕೊಡ್ತಾರೆ?
ಅದಕ್ಕೆ ಜವಾಬ್ದಾರಿ ನೀವು ವಿಶೇಷ ಅನುದಾನ ಇದು ಪ್ರಯತ್ನ ಉಳಿಸೋ ಪ್ರಯತ್ನ ಏನು ಮಾಡ್ತೀರಾ?
ಏನು ವಿಶೇಷ ಇಲ್ಲ, ಅವ್ರದ್ದು ಅವರೇ ಜನರೇಟ್ ಮಾಡ್ಕೋಬೇಕು. ಎಷ್ಟು ಕೊಡೋರು ನೀವು ವಿಶೇಷ ಅನುದಾನ? ಈಗ 100 ಕ್ರೋರ್ ಕೊಡ್ತಾ ಇದ್ದೀವಿ. ಸ್ಮಾರ್ಟ್ ಸಿಟಿಯಿಂದ ದುಡ್ಡು ಬಂದಿದೆ, 16 15 ಹಣಕಾಸಿನಲ್ಲಿ ಬರ್ತಾ ಇದೆ, ಎಕ್ಸ್ಟ್ರಾ ದುಡ್ಡು ಬರ್ತಾ ಇದಿಲ್ಲ, ಸಾಕಷ್ಟು ಕೊಡ್ತಾ ಇದ್ದೀವಿ. DC ಅವರಿಲ್ಲ, ಅದಕ್ಕೆ ಈಗಾಗಲೇ ಅವರು ಒಂದು ಕಮಿಟಿ ಮಾಡಿದ್ದಾರೆ, ಚರ್ಚೆ ಮಾಡ್ತಿದ್ದಾರೆ ರೇಟ್ ಬಗ್ಗೆ, ನಾವೇನು ಸಂಬಂಧ ಇದೆಯಾ ಈ ರಸ್ತೆಗೆ ದುಡ್ಡು ಕೊಡಲಿಕ್ಕೆ, ಇವೆಲ್ಲ ಚರ್ಚೆ ಮಾಡಲಿಕ್ಕೆ DC ಅವರು ಎನ್ಕ್ವೈರಿ ಮಾಡ್ತಾರೆ.
ಸರ್?
ಮಾಡಿದ ಮೇಲೆ
ಸರ್
ಅಲ್ಲ ಸರ್,
ತಾವು
ನಿನ್ನೆ ಸುದೀರ್ಘ 10 ಗಂಟೆ 10 ತಾಸು ಚರ್ಚೆ ಆಯ್ತು ಸರ್. ಎಲ್ಲಿ ಕೂಡ ಹಿಂದಿನ ಅಧಿಕಾರಿಗಳು ಮಾಡಿದ ಲೋಪಗಳ ಬಗ್ಗೆ ಯಾರು ಮಾತಾಡಲಿಲ್ಲ ಸರ್.
ಮಾತಾಡ್ಲಿಲ್ಲ
ಬರೀ 20 ಕೋಟಿ ಕೊಡಬೇಕು ಅನ್ನೋಂಥ ವಿಚಾರನ ಮಾತ್ರ ಅಧಿಕಾರಿಗಳ ಮೇಲೆ ಇಡುವಂತ ಪ್ರಯತ್ನ ಸರ್. ಬಾಕಿ
ಹಿಂದೆ ಇದ್ದಾಗೂ ಅವರೇ ಇದ್ರ, ಅದನ್ನೇ ಹೇಳಲ್ಲ, ಇಬ್ಬರು ಪಾತ್ರಧಾರಿ ಒಬ್ಬರೇ ಇದಾರೆ ಅನ್ನೋದೇ ಅದು ಸೇಮ್. ಇಲ್ಲಿಯೂ ಅದನ್ನೇ ಹೇಳ್ಬೇಕು, ಇವು ಅದನ್ನೇ ಹೇಳ್ತಿದ್ದಾರೆ. 12 ಜನ 13 ಜನ ನಾವೇನು ಮಾಡ್ಲಿಕ್ಕಾಗಲ್ಲ, ಅವರು ಆಲ್ರೆಡಿ ರೆಡಿಯಾಗಿ ಬಂದು ಕೂತಿದ್ದಾರೆ, ಪಾಸ್ ಮಾಡಿದ್ದಾರೆ, ಏನು ಮಾಡ್ಲಿಕ್ಕಾಗಲ್ಲ.
ಬೆಳಗಾವಿ ಮಹಾನಗರದಲ್ಲಿ ಹೆಚ್ಚು ಹೈಯೆಸ್ಟ್ ಆಗಿರುವಂಥ ಹನುಮಾನ್ ನಗರಲ್ಲಿ 22,000 ಸ್ಕ್ವೇರ್ ಫೀಟ್ ಇದೆ. ಬಟ್ ಈಗ ಕೊಟ್ಟಿರುವಂಥ ಕಾಂಪನ್ಸೇಷನ್ 35,000 ಸ್ಕ್ವೇರ್ ಫೀಟ್ ಇದೆ ಸರ್.
ನೋಡ್ತಾ ಅದ್ರ ಬಗ್ಗೆ ಅದೇ ಚರ್ಚೆ ಮಾಡ್ತೀವಿ ಸರ್, ಟೈಮ್ ಬೇಕು ಅದಕ್ಕೆ, ಒಂದು ಕಮಿಟಿ ಮಾಡಿ ಚರ್ಚೆ ಮಾಡ್ತೀವಿ.
ಹಾಂ ಸರ್,
ಯಾಕಂದ್ರೆ ಇನ್ನೂ 5-6 ಇಂಥ ಬೇರೆ ಕೇಸ್ ಇದೆ, ಟಳಕವಾಡಿ
ಸರ್.
ಇದೇ ಇದೇ ಹಾಂ ಸರ್, ಇದೇ ವಿಚಾರವಾಗಿ 8 ವಾರಗಳ ಗಡುವು ಕೊಟ್ಟರು ಕೂಡ ಅಲ್ಲಿ ಇರ್ತಕ್ಕಂಥ ಏನು ಯಾರೋ ಒಬ್ಬರು ಕೂಡ ಅದ್ರ ರೆಸ್ಪಾನ್ಸ್ ಮಾಡೋದಿಲ್ಲ, ಕಮಿಷನರ್ ರೆಸ್ಪಾನ್ಸ್
ಭಾಗದಲ್ಲಿ ಕೂಡ ಇದೆ,
ತನಿಖೆಗೆ ಕಮಿಟಿ ರಚನೆ ಮಾಡ್ತಾರೆ
ಮಾಡಂಗಿಲ್ಲ.
ಎಲ್ಲ ಇದ್ದಾರೆ. ಅವ್ರೇನು ಅಲರ್ಟ್ ಇದ್ದಾರೆ, ತುಂಬುವಲ್ಲಿ ಅಲರ್ಟ್ ಇದ್ದಾರೆ ಅವರು, ಅವ್ರು ಅಲರ್ಟ್ ಇದ್ದಾರೆ. ಅಧಿಕಾರಿಗಳು ತುಂಬಬೇಕು,
ಎಲ್ಲ ಲಾ ಆಫೀಸರ್ಸ್.
ನಾವು ಉಳಿಬೇಕು. ಅರೆ ಕಾರ್ಪೊರೇಷನ್ ಉಳಿಸುವಲ್ಲಿ ಯಾರ್ದೋ ಅವ್ರ ಗಮನ ಇಲ್ಲ. ಈಗ ಅವ್ರೇನು ಅಲರ್ಟ್ ಇದ್ದಾರೆ, ದುಡ್ಡು ತುಂಬಿ ನಾಳೆ ಇವತ್ತು ಕಳಿಸ್ತಾರೆ.
ಸರ್. ಈಗ DC ಅವ್ರ ನೇತೃತ್ವದ ತನಿಖಾ ತಂಡ ರಚನೆ ಮಾಡ್ತಾರೆ ಸರ್. ಆಂತರಿಕ
ಮಾಡಲೇಬೇಕು, ಮಾಡ್ತಾರೆ. ಈಗಾಗಲೇ ಅವರು ಭಾಳಷ್ಟು ಮಾಹಿತಿ ತರಿಸ್ಕೊಂಡಿದ್ದಾರೆ, ಇವತ್ತು ಊರಲ್ಲಿಲ್ಲ ಅವರು.
ಸರ್. ಇನ್ನೊಂದು ವಿಚಾರ ತಮ್ಮ ಗಮನಕ್ಕೆ ಬಂದಿದೆ ಇಲ್ಲೋ ಅನ್ನೋ ಗೊತ್ತಿಲ್ಲ, ಆದರೆ ಒಂದು ಯಾವುದೇ ಒಂದು ನೀವು PWD ಸಚಿವರಾಗಿರೋದ್ರಿಂದ ಒಂದು ಭೂಮಿಯನ್ನ ಅಕ್ವೈರ್ ಮಾಡಿದ ನಂತರ ಅದ್ರ ಮೇಲೆ ನೀವು ರೋಡ್ ಮಾಡ್ತೀರಿ. ಆದ್ರೆ ಇಲ್ಲಿ ಕಟ್ಟಡ ಕಟ್ಟಿ ಎಲ್ಲ ಇದು ಮಾಡಿ ರಸ್ತೆ ಮಾಡಿ ಎಲ್ಲ ಮಾಡ್ಕೊಂಡ ನಂತರ ಈಗ ಲ್ಯಾಂಡ್ ಅಕ್ವಿಸೇಷನ್ ಮಾಡೋದು
ಹಂಗಾಗಿಲ್ಲ. ಈಗ ನಮ್ಮ ವ್ಯಾಕ್ಸಿನ್ ಡಿಪೋದಲ್ಲಿ ಏನಾಗಿದೆ, ಎಲ್ಲ ಕಟ್ಟಿ ಮಾಡಿ ಪರ್ಮಿಷನ್ ತೊಳೆದು ಕಟ್ಟಿ ಬಿಟ್ಟಾರಲ್ಲ, ಈಗ ಕಟ್ಟಿಬಿಟ್ಟು ಎಲ್ಲ ತಂದು ಇಟ್ಬಿಟ್ಟಾರ.
ಸರ್, ಅದಕ್ಕೆ ಹೊಣೆಗಾರರು ಮಾಡುವಂಥದ್ದು.
ಅಧಿಕಾರ ಮಾಡೋದು ಭಾಳ ಕಷ್ಟ ನಮ್ಮ ವ್ಯವಸ್ಥೆಯಲ್ಲಿ.
ಸರ್, ಈಗ ಬೆಳಗಾವಿಯಲ್ಲಿ ಮತ್ತೆ ಮಳೆ ಶುರುವಾಗಿದೆ.
ಈಗ
ಕೃಷ್ಣಾ ಬೆಲ್ಟ್ ಅಲ್ಲಿ ಸಾಕಷ್ಟು ಈಗ ಮತ್ತೆ ಸೇತುವೆಗಳ ಮುಳುಗಡೆ ಆಗ್ತಾ ಇದಾವೆ. ಇನ್ನೊಂದ್ ಕಡೆ ಮಲಪ್ರಭಾ ನದಿಯಿಂದನೂ ಕೂಡ ಸಾಕಷ್ಟು ನೀರು ಬಿಡ್ತಾ ಇದ್ದಾರೆ. ಮತ್ತೆ ಜನರಲ್ಲಿ ಆತಂಕ ಶುರುವಾಗಿದೆ.
ಇಲ್ಲ ಇಲ್ಲ, ಅಷ್ಟು ನೀರು ಬರೋಲ್ಲ, ಭಾಳ ಕಡಿಮೆ ಇದೆ. ಇವತ್ತಿಂದ ಮಳೆ ಕಡಿಮೆ ಆಗಿದ್ದಾರೆ, ಎಲ್ಲ ಕಡೆ ಕಡಿಮೆ ಆಗಿದೆ. ಇನ್ನು ಏನಂತ ಭಾಳ ಅಪಾಯ ಮಟ್ಟದಲ್ಲಿ ಏನಿಲ್ಲ, ಯಾವುದೇ ನದಿಗಳ ಕಡಿಮೆ. ಅಲ್ಲಿ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷನಿಗೆ ಅಧಿಕಾರ ಕೊಟ್ಟಿದ್ದೀವಿ.
ಇಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರೆಲ್ಲ ಮಾಡ್ಬೇಕಂತಿದೆ ಸರ್, ಅದು ನೀವೇ ಮಾಡ್ಬೇಕನ್ನೋಂಥ ಸಂಪ್ರದಾಯ ಸರ್ ಅದು.
ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಂಪ್ರದಾಯ ಇರ್ಬೋದು, ನಾ ಅಧಿಕಾರ ಗ್ರಾಮ ಪಂಚಾಯತಿ ಅಧ್ಯಕ್ಷನಿಗೆ ಕೊಟ್ಟಿದ್ದೀನಿ. ಅವ್ರು
ಸರ್, 31ನೇ ತಾರೀಕಿಗೆ ರಾಜ್ಯ ಭವನ ಚಲೋ ಅಂತೇಳಿ DK Shivakumar ಕರೆ ಕೊಟ್ಟಿದ್ದಾರೆ.
ಹೌದು ಹೋಗ್ತಾ ಇದ್ದಾರಲ್ಲ, ಎಲ್ಲ ಅವ್ರು ತಯಾರಿ ಮಾಡಿದ್ದಾರೆ.
ಸೊ ಯಾವ ರೀತಿ ಇರುತ್ತೆ ಅಂತ?
ಶಾಸಕರು ಮಂತ್ರಿಗಳು ಹೋಗ್ಬೇಕಂತ ನಾವು ಕೂಡ ಅದರಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಸರ್, ಈಗ ಮಳೆ.
ಸರ್, ಈಗ ನಿನ್ನೆ ಅಷ್ಟೇ ವಿಜೇಂದ್ರ ಅವರು ಒಂದು ಮಾತು ಹೇಳಿದ್ರು ಸರ್, ಯಾವುದೇ ಕ್ಷಣದಲ್ಲೂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೋದು ಅಂತ ದೆಹಲಿಯಲ್ಲಿ ನಿನ್ನೆ ಹೇಳಿದ್ದಾರೆ ಸರ್. ಆಧಾರ ಬೆಳವಣಿಗೆ ಆಗ್ತಾ ಇದೆ.
ಕೊಡೋದಿಲ್ಲ ಅಂತ ನಾವು ಹೇಳಿರಲ್ಲ, ಈಗ ಮುಗಿದು ಹೋಯ್ತು. ನಾವು ಅವ್ರು ಕೊಡ್ತಾರೆ ಅಂತ ಹೇಳಿ ನಾವು ಕೊಡೋದಿಲ್ಲ ಅಂತ ಹೇಳಿದ್ವಿ.
ಅಲ್ಲ, ನಿನ್ನೆ ಹೇಳಿದ್ದಾರೆ ಮತ್ತೆ ಅವರು.
ಮಳೆ ನಿಲ್ಲುವರೆಗೆ ರಸ್ತೆ ರಿಪೇರಿ ಮಾಡ್ಲಿಕ್ಕೆ ಆಗೋಲ್ಲ, ಅಡ್ಜಸ್ಟ್ ಮಾಡಿ ಹೋಗ್ಬೇಕು. ಇನ್ನೊಂದು ತಿಂಗಳ ಅಕ್ಟೋಬರಿಂದ ನಾವು ಈಗಾಗಲೇ ಟೆಂಡರ್ ಕರೆದಿದ್ದೀವಿ. ಆದ್ರೆ ಈ ಮಳೆಗಾಲದಲ್ಲಿ ಮಾಡ್ಲಿಕ್ಕೆ ಆಗೋಲ್ಲ.
ಎಷ್ಟು ಕೋಟಿ ರೂಪಾಯಿ
ಅಕ್ಟೋಬರ್ 1ರಿಂದ ಸ್ಟಾರ್ಟ್ ಆಗುತ್ತೆ.
ಎಷ್ಟು ಕಿಲೋಮೀಟರ್ ಐತೆ ಸರ್ ರಸ್ತೆ ಸುಧಾರಣೆ?
ಸರ್, ಎಷ್ಟು ಕೋಟಿ ರೂಪಾಯಿ ಸರ್ ರಸ್ತೆ ರಿಪೇರಿ
ಕೆಟ್ಟದೆಲ್ಲ ಮಾಡ್ಲಿಕ್ಕೆ ಟೆಂಡರ್ ಕರೆದಿದ್ವಿ. ಏನು ಪ್ಯಾಚ್ ವರ್ಕ್ ಮಾಡಬೇಕಲ್ಲ, ಅದೆಲ್ಲನೂ 100% ಎಲ್ಲ
ಸರ್? ಎಷ್ಟು ಕೋಟಿ ಸರ್ ಅದಕ್ಕೆ? ಒಂದು ಎಷ್ಟು ಕೋಟಿ ಬೇಕಾಗ್ಬೋದು ಸರ್?
ಅದು ವರ್ಷ ನಾವು 700 ಕೋಟಿ ಖರ್ಚು ಮಾಡ್ತೀವಿ ಮೇಂಟೆನೆನ್ಸ್ಗೆ, ಅದರಲ್ಲಿ ಮಾಡ್ತಾರೆ.